ಸರ್, ಹೆಣ್ಣಾನೆ ಗುಂಪಲ್ಲಿ ಈಗ ವಯಸ್ಸಿರಾಗ ಬಂದಿರೋಂಥ ಕಾಡಾನೆಗಳು ಅಂದ್ರೆ ಗಂಡಾನೆಗಳು ಇರಲ್ಲ, ಅದು ಚಿಕ್ಕ ಏಜಿನ ಗಂಡಾನೆಗಳು ಇರ್ತವೆ. ದೊಡ್ಡ ಏಜಿನ ಗಂಡಾನೆಗಳು ಅಂದ್ರೆ ಮಸ್ತ್ ಬರೋ ಟೈಮಲ್ಲಿ ಇರ್ತಕ್ಕಂಥ ಗಂಡಾನೆಗಳು ಇರಲ್ಲ. ಏನಕ್ಕೆ ಸರ್ ಅದು? ಅಂದ್ರೆ ಜೊತೆಗೆ ಏನು ತಗೊಳ್ಳಲ್ಲ ಅಂತ ಆನೆಗಳು?
ಆನೆಗಳು ಹೆಂಗೆ ಅಂದರೆ, ಹೆಣ್ಣಾನೆಗಳು ಈ ಎಲ್ಲೇ ಆದ್ರೂ ಹೆಣ್ಣಾನೆಗಳು ಟೀಮ್ ಲೀಡ್ರೆ ಹೆಣ್ಣು, ಅದು ಸೀನಿಯರಿಟಿ ಇರೋ ಹೆಣ್ಣಾನೆ ಯಾವುದಿರುತ್ತೆ ಅದೇ ಟೀಮ್ ಲೀಡ್ರು. ಅದು ಈ ಒಂದು ಗುಂಪನ್ನ ಕಟ್ಕೊಳ್ಳುತ್ತೆ. ಎಲ್ಲೇ ಹೋದ್ರೂ ನಾವು ಹೆಣ್ಣಾನೆ ಗ್ರೂಪ್ಗಳೇ ಒಂದು 7, 8, 10 ಹಿಂಗೆ 20 ಹಂಗಿರ್ತವೆ. ಅದರಲ್ಲಿ ವಯಸ್ಸಿಗೆ ಬಂದ ಗಂಡಾನೆ ಕೇವಲ ಒಂದಿನ ಎರಡು ದಿನ ಇರ್ಬೋದು, ಆಮೇಲೆ ಜಾಸ್ತಿ ಇರಲ್ಲ, ಅದು ಒಂಟಿ ಆಗುತ್ತೆ. ಇಲ್ಲ ಗಂಡಾನೆದೇ ಒಂದು ಟ್ರೂಪ್ ಇರುತ್ತೆ, ಇಲ್ಲ ಆ ಹೆಣ್ಣಾನೆಗಳ ಜೊತೆ ಒಂದು ಚಿಕ್ಕ ಮರಿ ಅಂತ ಏಜು, ಒಂದು 10 ವರ್ಷದ್ದು 15 ವರ್ಷದ ಗಂಡಾನೆಗಳಿರ್ತವೆ. ಈ ಮಸ್ತಿ ಬರ ಅಂತ ವಯಸ್ಸಿನ ಗಂಡಾನೆಗಳನ್ನ ಯಾವ್ದು ಇಟ್ಕೊಳ್ಳಲ್ಲ. ಯಾಕೆ ಅಂದರೆ ಒಂದು ಗರ್ಭ ಧರಿಸಿರ್ತವೆ ಆನೆ ಗುಂಪಲ್ಲಿ ಒಂದು, ಇಲ್ಲ ಮರಿ ಆನೆಗಳಿರ್ತವೆ. ಆ ಜವಾಬ್ದಾರಿ, ಕುಟುಂಬದ ಜವಾಬ್ದಾರಿ ಗಂಡನೇ ತಗೊಳ್ಳಲ್ಲ, ಹೆಣ್ಣಾನೆ ತಗೊಳ್ಳೋದು ಲೀಡರ್ ಆಗಿರೋದ್ರಿಂದ. ಆಮೇಲೆ ಅವ್ರಿಗೆ ಹೆಣ್ಣಾನೆಗಳ ಗಂಡ ಹೆಣ್ಣಾನೆಗಳ ಟ್ರೂಪಲ್ಲಿ ಮರಿಗಳಿರ್ತಾವಲ್ಲ, ಅವು ಗಂಡಾನೆ ತಕ್ಕೋದಾಗ ಗಂಡಾನೆ ತಿವಿದು ಓಡಿಸೋಂಥ ಸಾಧ್ಯತೆ ಇರುತ್ತೆ. ಹಂಗಾಗಿ ಅದು ಸೇರ್ಸಲ್ಲ. ಮತ್ತು ಆ ಗಂಡಾನೆ ಎಂಟ್ರಿ ಆಗಿ ಬಂದ್ರೆ ನಾವು ಜಾಗ ಖಾಲಿ ಮಾಡ್ತಾ ಹೋಗ್ತಿರ್ತವೆ. ಏನಾರ ಹೆಣ್ಣಾನೆ ಮೀಟ್ ಮಾಡೋ ಟೈಮಲ್ಲಿ ಮಸ್ತ್ ಬಂದಾಗ ಅದು ಉಚ್ಚೆ ಮಾಡುತ್ತಲ್ಲ, ಆ ಉಚ್ಚೆಲ್ಲ ಸ್ಮೆಲ್ಲು ಈ ಗಂಡಾನೆಗೆ ಸೆನ್ಸ್ ಆಗುತ್ತೆ. ಆ ಟೈಮಲ್ಲಿ ಇಂಥ ಹೆಣ್ಣಾನೆ ಮೀಟ್ ಮಾಡೋಕ್ಕೆ ರೆಡಿ ಇದೆ ಅಂತ ಗೊತ್ತಾದಾಗ ಆ ಹೆಣ್ಣಾನೆಗಳು ಬೇರ್ಪಟ್ಟು ಗಂಡಾನೆ ಜೊತೆ ಮೀಟ್ ಮಾಡೋ ಚಾನ್ಸಸ್ ಇರುತ್ತೆ. ಅದು ಬಿಟ್ರೆ ಇನ್ನು ಹೆಣ್ಣಾನೆಗಳು ಮಸ್ತಿ ಬಂದಿರೋ ಗಂಡಾನೆಗಳು ಇದ್ದಾವೆ ಅಂದರೆ ಆ ಕಾಡಲ್ಲಿ ಇರೋದೇ ಇಲ್ಲ, ಬರೋದು ಇಲ್ಲ, ಸೇರ್ಸೋದು ಇಲ್ಲ. ಅದು ಫ್ಯಾಮಿಲಿಗೋಸ್ಕರ ಅಷ್ಟೇ, ಇನ್ನೇನಿಲ್ಲ, ಫ್ಯಾಮಿಲಿ ಸೇಫ್ಗೋಸ್ಕರ. ಮತ್ತು ಮಸ್ತ್ ಬಂದಿದ್ದಾನೆ ಹೋದಾಗ ಹೆಣ್ಣಾನೆ ಮರಿಗಳನ್ನ ಕೇರ್ ಮಾಡಲ್ಲ ಇವು, ಒಂಥರ ಬಿಹೇವೇ ಬೇರೆ ಥರ ಇರುತ್ತೆ. ಹಂಗಾಗಿ ಅದು ಸೇಫರ್ ಸೈಡ್ ಆಗೋಕ್ಕೋಸ್ಕರ ಚೇಂಜ್ ಆಗ್ತಾ ಹೋಗುತ್ತೆ. ಇದ್ದ ಎಲ್ಲಿಗೆ ಬಂದರೆ ಬೇರೆ ಕಾಡು ಬಿಟ್ಟು ಹೋಗ್ತವೆ, ಅಲ್ಲಿಗೆ ಹೋದರೆ ಬೇರೆ ಕಡೆ ಬರ್ತವೆ, ಹಿಂಗೆ ಚೇಂಜಸ್ ಆಗ್ತಾ ಹೋಗುತ್ತೆ. ಅದು ಬಿಟ್ಟರೆ ಇನ್ನು ಮಸ್ತಿ ಇಳ್ದಾದ್ಮೇಲೆ ಸ್ವಲ್ಪ ದಿನ ಬೇಕಾದ್ರೆ ಇರ್ತವೆ. ಆ ಗ್ರೂಪಲ್ಲಿ ಯಾವುದು ಪ್ರೆಗ್ನೆಂಟ್ ಇಲ್ಲ, ಯಾವುದು ಮರಿಗಳಿಲ್ಲ ಅಂದ್ರೆ ಟೈಮಲ್ಲಿ ಬೇಕಾದ್ರೆ ಇದ್ದು ಒಟ್ಟಿಗೆ ಒಂದು ಕಡೆ ಇರ್ತವೆ. ಹೆಂಗೆ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಆ ಕಾಡಲ್ಲಿ ಯಾರ್ದೂ ತೊಂದರೆ ಇಲ್ಲ ಅಂದಾಗ ಎಲ್ಲ ಆನೆಗಳು ಒಂದು ಅನ್ಯೋನ್ಯತೆಯಿಂದ ಇರ್ತವೆ. ಈಗ ಒಂದೇ ಕಾಡು, ಈ ಕಡೆಯಿಂದನೂ ಅಟ್ಟಿಸ್ತಾರೆ, ಈ ಕಡೆಯಿಂದನೂ ಅಟ್ಟಿಸ್ತಾರೆ, ಇರಬೇಕಾದ ಪರಿಸ್ಥಿತಿ ಬರುತ್ತೆ, ಆಗಿರ್ತವೆ, ಇರಲ್ಲ ಅಂತಾರಲ್ಲ. ಬಟ್ ಫ್ರೀ ಆಗಿದ್ದ ಟೈಮಲ್ಲಿ ಗಂಡಾನೆಗಳನ್ನ ಸೇರ್ಸಲ್ಲ.
ತಾಯಿ ಆನೆಯಿಂದ ಮರಿ ಆನೆಗಳು ಬೇರ್ಪಟ್ಟು ಯಾವ್ದಾದ್ರು ತಪ್ಸ್ಕೊಂಬಂದ್ರೆ ಇನ್ಸಿಡೆಂಟ್ ಯಾವ್ದಾದ್ರು ನಡೆದಿದೆಯಾ? ನಿಮ್ಮ ತಂದೆಯವ್ರು ಯಾವ್ದಾದ್ರು ಆ ಥರದ್ದು ಯಾವ್ದಾದ್ರು ಕಾರ್ಯಾಚರಣೆ ಮಾಡಿದಾರಾ?
ಅದು 2016ರಲ್ಲೇನೋ ಅನಿಸುತ್ತೆ, 2016 17 ಸಮಯ ಇಲ್ಲಿ ಜಮ್ನಹಳ್ಳಿ ಅಂತ ಇದೆ, ಸಕಲೇಶ್ಪುರ ಮತ್ತು ಆಲೂರು ಬಾರ್ಡ್ರು ಮತ್ತೆ ರೋಡ್ ಬರುತ್ತೆ, ಬಾಳ್ಳುಪೇಟೆ ಅಂತ ಬರುತ್ತೆ. ಅಲ್ಲೊಂದು ಆನೆ ತಪ್ಪಿಸ್ಕೊಂಡಿದೆ ಅಂತ ಬಂದಾಗ ಇವ್ರು ಬೆಳಗ್ಗೆ ಹೋಗಿ ನೋಡಿದಾಗ ಮರಿ ಆನೆ ಸಿಗುತ್ತೆ. ಸಿಕ್ಕಿ ಅದಕ್ಕೆ ಸ್ವಲ್ಪ ಆರೈಕೆ ಎಲ್ಲ ಮಾಡಿ ಬಾಳೆಹಣ್ಣು ಹಾಲೆಲ್ಲ ಕೊಟ್ಟು ಇವರು ಅಲ್ಲಿಯವರೆಲ್ಲ ಬಂದವರೆಲ್ಲ ಹಾಲು ಹಾಲು ಕುಡಿಸಿ ರೂಢಿಯಾಗಿ ಇದು ಆನೆ ಆ ತಾಯಿನೇ ಮರೆತ್ಬಿಟ್ಟು ಇವ್ರ ಜೊತೆನೇ ಓಡಾಡೋಕೆ ಸ್ಟಾರ್ಟ್ ಆಗಿರುತ್ತೆ. ಬಂದು ಗುದ್ದೋದು, ಮಂಡಿಗೆಲ್ಲ ಗುದ್ದೋದು ಇದೆಲ್ಲ ಮಾಡಿ ಸ್ವಲ್ಪ ಒಂದು 2-3 ದಿನ ಮಂಡಿ ನೋವು ಅಂತ ಮಲಗಿದ್ರು. ಆ ಆನೆ ಸಿಕ್ಕಿ ಅದನ್ನ ತಗೊಂಡೋಗಿ ಈ ಆನೆಗಳೆಲ್ಲಿದ್ದಾವೆ, ರಾತ್ರಿ ಯಾವ ಸೈಡ್ ಬಂದಿದ್ದ ಆನೆಗಳು, ಇದು ತಾಯಿ ಯಾವುದು ಅಂತ ಪತ್ತೆ ಮಾಡಿ ಅದನ್ನ ಹಗ್ಗ ಕರ್ಕೊಂಡು ಕಾಡೊಳಗಡೆ ಹೋದ್ಮೇಲೆ ಇದು ಕೂಗುತ್ತೆ ಈ ಮರಿ ಆನೆ. ಇವ್ರು ಮರದೇ ಮರ ಹತ್ಬಿಟ್ಟು ನೋಡ್ತಾ ನಿಂತಿರ್ತಾರೆ. ಆ ಮರಿ ಆನೆ ಕೂಗಿದ್ಕೆ ಅವ್ರ ಸ್ಮೆಲ್ ಇಟ್ಕೊಂಡು ಬಂದು ಕಾಡಿಂದ ಓಡ್ಬಂದು ಆ ಓಡ್ಬರೋ ಸ್ಪೀಡಿಗೆ ಇಷ್ಟು ದಪ್ಪ ಕಲ್ಲುಗಳೆಲ್ಲ ಉಳ್ಳುಳ್ಳು ಹೋಯ್ತಿರುತ್ತೆ. ಅಷ್ಟು ಸ್ಪೀಡಾಗಿ ಓಡ್ಬಂದು ಬಂದು ಆನೆ ಎಲ್ಲ ಸುತ್ತುವರೆದು ಸೊಂಡಲೆಲ್ಲ ಮೂಸಿ ಆನೆನ ಫುಲ್ಲು ಮುದ್ದು ಮಾಡ್ದಂಗೆ ಮಾಡಿ ತಬ್ಬಿ ಎಲ್ಲ ಮಾಡಿ ಕರ್ಕೊಂಡು ಹೋಯ್ತಂತೆ. ಆಮೇಲೆ ಇಲ್ಲೊಂದ್ಸಲ ಏನಾಯಿತು, ರೇಡಿಯೋ ಕಲರ್ ಹಾಕಕ್ಕೆ ಹೇಳಿದ್ರು 2014ರಲ್ಲಿ. ಇಲ್ಲಿ ಕಾರ್ಯಾಚರಣೆ ಎಲ್ಲ ಆನೆ ನೋಡಿಬೇಕು ಅಂತ, ಮತ್ತು ಹೆಣ್ಣಾನೆಗಳಿಗೆಲ್ಲ ರೇಡಿಯೋ ಕಲರ್ ಹಾಕಿ, ಬೀಟಮ್ಮ ಓಲ್ಡ್ ಬೆಲ್ಟ್ ಅಂತ ಇದೆಯಲ್ಲ, ಆ ಹೆಣ್ಣಾನೆಗಳಿಗೆ ರೇಡಿಯೋ ಕಲರ್ ಹಾಕೋ ಟೈಮಲ್ಲಿ ಒಂದು 4-5 ಹೆಣ್ಣಾನೆನ ಹಿಡಿದು ಹಂಗೆ ಕಳ್ಸಿದ್ರು, ಯಾವ ವಯಸ್ಸಲ್ಲಿ ಚಿಕ್ಕದಿದೆ ಅಂತ. ಅದ್ರ ಜೊತೆ ಮರಿಗಳಿರ್ತಿದ್ವು. ಈಗ ತಾಯಿ ಓಡಿದ್ರೆ ಆ ಆನೆಗಳು ಓಡೋಗ್ತಿರ್ಲಿಲ್ಲ, ತಾಯಿ ಜೊತೆ ನಿಂತ್ಕೊಬಿಡವು. ಅವ ಆನೆಗಳನ್ನ ಕರ್ಕೊಂಬಂದು ಇಲ್ಲಿ ಕಟಾಕೊಂಡು ಕೆಂಚಮ್ಮನ ದೇವಸ್ಥಾನ ಇದೆಯಲ್ಲ ಅಲ್ಲಿ ಕಟಾಕಿ ಲಾರಿಗೆ ಹತ್ತಿಸ್ತಿದ್ದು. ಆ ಒಂದೊಂದು ದಿನ 3-4 ಆನೆ ಕಾರ್ಯಾಚರಣೆ ಮಾಡ್ತಿದ್ದಲ್ವಾ, ಆ ಕಟಾಕ್ಬಿಟ್ಟು ಇನ್ನೊಂದು ಆನೆ ಕಾರ್ಯಾಚರಣೆಗೆ ಹೋಗ್ತಿದ್ರು. ಆವಾಗ ಅದ್ರ ಮರಿಗಳು ಬಿಡ್ತಿದ್ರು ನೈಟೆಲ್ಲ. ಇವೆಲ್ಲ ಕೆಂಚಮ್ಮನ ದೇವಸ್ಥಾನ ಇದೆಯಲ್ಲ, ಅದು ಕುಸ್ತಿ ಆಡಿ ಕುಸ್ತಿ ಆಡಿ ಒಂಥರ ಹುಡುಗಾಟ ಅಲ್ವಾ, ಕುಸ್ತಿ ಆಡಿ ಕುಸ್ತಿ ಆಡಿ ದೇವಸ್ಥಾನದೊಳಗೆಲ್ಲ ಓಡಾಡ್ಬಿಡವು. ಆ ಮಾವುತ್ರಿಗಂತೂ ಅವನ್ ಕಾಯೋದೇ ಒಂದು ದೊಡ್ಡ ವಿಶೇಷ ಇದಾಗಿತ್ತು. ನೈಟೆಲ್ಲ ಕುಸ್ತಿ, ಇಲ್ಲಿ ನಾವು ಹಿಡ್ಕೋಗ್ತಿದಾರೆ ಅನ್ನೋದಿಲ್ಲ ಟೈಮ್. ಈ ಆನೆಗಳು ಪಾಪ ಕಟಾಕಿ ಮೇವು ತಿಂತಿರ್ಲಿಲ್ಲ, ಹಾಲು ಬರ್ತಿರ್ಲಿಲ್ಲ, ಎದೆ ಹಾಲು. ಆನೆಗಳು ಮರಿ ಆನೆಗಳಿಗೆ ನೀರು ಕೊಟ್ಟು ನೀರು ಕುಡ್ಕೊಂಡು ಚಿನ್ನಾಟ ಆಡ್ಬಿಡವು. ಅದು ನೋಡೋಕ್ಕೆ ಒಂಥರ ಖುಷಿ ಅನ್ಸೋದು. ಆ ಥರ ಸುಮಾರು ಇನ್ಸಿಡೆಂಟ್ ಅದೇ. ಮರಿಗಳು ಬಿಡಲ್ಲ, ಯಾವ ಬಿಟ್ಟೋಗಲ್ಲ ತಾಯಿ. ಎಲ್ಲಾರೋ ಅಪರೂಪವಾಗಿ ಇಲ್ಲ ತಾಯಿ ಆನೆ ಏನಾರು ಅಚಾನಕ್ಕಾಗಿ ಸತ್ತೋದಾಗ ಒಂಟಿ ಆಗ್ತವೆ. ಈ ಕರೆಂಟು ಅಥವಾ ಇನ್ನೊಂದು ಏನಾರ ಇಲ್ಲ. ಸ್ವಲ್ಪ ಏನೊಂದು 3-4 ವರ್ಷಕ್ಕೆಲ್ಲ ಟೀಮ್ ಇದೆಯಲ್ಲ. ಈಗ ಆನೆಗಳು ಹೆಂಗಂದ್ರೆ ಒಂದು ಹೆಣ್ಣಾನೆನೇ ಟೀಮು ಲೀಡ್ರು ಅದಕ್ಕೆ ಒಂದು ಗ್ರೂಪ್ಗೆ. ಆದರೂ ಅಜ್ಜಿ, ದೊಡ್ಡಮ್ಮ, ಚಿಕ್ಕಮ್ಮ ಈ ಥರ ಅವು ಒಂದು ಆನೆ ಜೊತೆನೇ ಒಡನಾಟ ಇರಲ್ಲ.
ತಾಯಿ ಆನೆ ಜೊತೆ. ಅವು ಸುತ್ತ ಏನು ಗ್ರೂಪಲ್ಲಿ ಇರ್ತವೆ ಆನೆ ಜೊತೆ ಎಲ್ಲ ಒಡನಾಟ ಇರ್ತವೆ. ಹಾಗಾಗಿ ಯಾವ ಬೇಕಾದ್ರೆ ಸೇಫ್ ಮಾಡ್ತವೆ. ಕೆಲವೊಂದು ವೀಡಿಯೋಸ್ ನೋಡಿ ನೀವು, ಗಂಡಾನೆಗಳೇನಾರು ಮರಿಗೆ ಸುಮ್ಮನೆ ಇದು ಮಾಡೋಕೆ ಹೋದರೆ ಎಲ್ಲ ಆನೆಗಳು ಬಂದು ಇದು ಮಾಡ್ತವೆ, ಅದನ್ನು ಸೇಫ್ ಮಾಡ್ತವೆ. ಯಾವುದೇ ಒಂದು ಕಾಡು ಪ್ರಾಣಿ ಸಿಂಹ ಆಗಲಿ, ಚಿರತೆ ಆಗಲಿ, ಹುಲಿ ಆಗಲಿ ಅಟ್ಯಾಕ್ ಮಾಡೋಕೆ ಬಂದಾಗಲೂ ಎಲ್ಲ ಆನೆಗಳು ಸುತ್ತ ನಿಂತ್ಕೊತವೆ. ಇದನ್ನು ಒಂದೇ ತಾಯಿ ಆನೆ ಅಂತ ಮಾತ್ರ ನಿಲ್ಲಲ್ಲ. ಹಾಗೆ ಆ ಟೈಮಲ್ಲಿ ಇಲ್ಲಿ ಮಾತ್ರ ಒಂದು ಇನ್ಸಿಡೆಂಟ್ ಆಗಿತ್ತು. ಒಂದು ಕುರುಡಾನೆ ಇತ್ತು. ಅದು ಕುರುಡಾನೆ ಅಂತ ಗೊತ್ತಾಗಿದ್ದು ನಮಗೆ ಆನೆ ಮರಿ ಸತ್ ಮೇಲೆ ಬಿಡಿ. ಅಲ್ಲೇನಾಗಿತ್ತು, ಆ ತಾಯಿ ಅದು ಕುರುಡ, ಹುಟ್ಟು ಕುರುಡ. ಹುಟ್ಟು ಕುರುಡ ಅಂದರೆ ಅದಕ್ಕೆ ಇದೇ ಇಲ್ಲ, ಗುಡ್ಡೆಗಳೇ ಇಲ್ಲ. ಅದು ಕುರುಡಾನೆ ಅಂತ ಯಾರಿಗೂ ಗೊತ್ತಿಲ್ಲ ನಮಗೆ. ಹಂಗೆ ದಾಟ ಹೋಗೋವು, ಸ್ವಲ್ಪ ಹಿಂದೆ ಹೋಗೋದು, ನಾವೇನು ಮರಿ ಇದೆಯಲ್ಲ ಹಂಗಾಗಿದೆ. ಪಾಪ ಆನೆನ ಮೇಂಟೈನ್ ಮಾಡ್ತಿದ್ದೆ ಅದು ಮರಿ. ಆ ಮರಿ ಎಲ್ಲೋಗುತ್ತೆ ಕಣ್ ಕಾಣುತ್ತಲ್ಲ, ಅಲ್ಲಿ ಅದ್ರ ಹಿಂದ್ಗಡೆ ಇದು ವಾಸನೆ ಇಟ್ಕೊಂಡು ಹೋಗೋದು. ಯಥಾ ಪ್ರಕಾರ ಹೆಂಗೆ ಕಣ್ ಕಾಣುತ್ತೆ ಅದೇ ಥರನೇ ಅದು ಎಲ್ಲ ಹೋಗೋದು ಬರೋದೆಲ್ಲ. ಈ ಒಂದು ಸ್ವಲ್ಪ ದಿನದಲ್ಲಿ ಆಯ್ತಾ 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 ಈ ಮರಿ ಕರೆಂಟ್ ಹೊಡ್ಸೋಕೆ ಸತ್ತೋಗ್ಬಿಡ್ತು. ಯಾರೋ ಜೋಳಕ್ಕೆ ವೈರು ಕಿತ್ತಾಂಡು ಕರೆಂಟ್ ತಗೊಂಡು ಬಿಟ್ಟಿದ್ದಾನೆ. ಬಿಟ್ಟಾದ್ಮೇಲೆ ಏನಾಗಿದೆ, ಇದು ಮುಂದೆ ಹೋಗ್ಬೇಕಲ್ಲ, ತಾಯಿ ಆನೆ ಹಿಂದಿರ್ತದೆ, ಹೋಯ್ತು ಹಂಗೆ ಕರೆಂಟ್ ಹೊಡೆದು ಸತ್ತೋಯ್ತು. ಈ ಆನೆ ಸತ್ತೋಯ್ತು. ಈ ಆನೆ ಆಯಿತು, ಹೆಂಗೋ ಹೆಂಗೋ ಮ್ಯಾನೇಜ್ ಮಾಡಿ. ಈ ಗುಂಪು ಜೊತೆ ಇದ್ದಾಗ ಹೋಗ್ಬಿಡೋದು. ಈ ಗುಂಪುಗಳು ಸ್ವಲ್ಪ ಬೇರೆ ಆನೆಗಳು ಬೇಗ ಮೂವ್ಮೆಂಟ್ ಆದಾಗ ಯಾರಾದ್ರು ಬಂದು ಯಾವ ಕಡೆಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ, ಅಲ್ಲಲ್ಲೇ ನಿಂತು ಬಿಡೋದು. ಬೆಳಕ ಇದು ಕತ್ಲೆ ಆಗೋದು, ಇಲ್ಲ ಬೆಳಕರಿಯೋದು, ಎಲ್ಲಿ ಬೇಕಲ್ಲೇ ನಿಂತ್ಕೊಬಿಡೋದು. ಆಮೇಲೆ ಏನಾದ್ರು ನಾವು ನೋಡೋಕೆ ಹೋದ್ರೆ ನಾವು ಅಟ್ಟಿಸ್ಕೊಬರೋರಂಗೆ ಬಂದ್ಬಿಟ್ಟು ಡ್ಯಾಶ್ ಹೊಡೆದ್ಬಿಡೋದು ಮರಕ್ಕೆ. ಇದೇನಿದೆ ಇದು ಕಣ್ ಕಾಣಲ್ವ ಅಂತ ನೋಡಿದ್ರೆ ಕಣ್ ಕಾಣಲ್ಲ. ಆಮೇಲೆ ಏನಾಯ್ತು, ಒಂದ್ಸಲ ತುಂಬಿದ ಹೊಳೆಯಲ್ಲಿ ಆಚೆಗೆ ದಾಟಬೇಕು ಅಂತ ಹೋದಾಗ ಈ ಆನೆಗಳು ಡೈರೆಕ್ಷನ್ ಒಂದೇ ಡೈರೆಕ್ಷನ್ ಇಟ್ಕೊಂಡು ಹೋಗಿ ದಾಟೋದು. ಈ ಆನೆ ಕಣ್ ಕಾಣ್ದಾನೆ ಯಾವ ಕಡೆಗೆ ಹೋಗ್ಬೇಕು ಅಂತ ಗೊತ್ತಾಗಲಿಲ್ಲ. ಸತತ 3 ದಿನ ಹೊಳೆಯಲ್ಲಿ ಈಚೊಡ್ದು ಈಚೊಡ್ದು ನಿಲ್ಲೋದು. ಆವಾಗ ಅಪ್ಪಾಜಿ ದೋಣಿ ತಗೊಂಡು ಹೋಗಿ ಹತ್ರದಿಂದ ನೋಡಿದಾಗ ಅದು ಕಣ್ ಕಾಣಲ್ಲ ಅಂತ ಗೊತ್ತಾಯ್ತು. ಆವಾಗ ವಿಷಯ ತಲುಪಿಸಿದ್ರು. ತಲುಪಿಸಿದಾಗ ಆಗ ಬಂತು, ಇದನ್ನು ಕಬಿನಿ ಬ್ಯಾಕ್ ವಾಟ್ರಿಗೆ ಬಿಡೋದು ಅಂತ. ಆವಾಗ ಹಿಡಿದ್ರು. ಆಗ ಬೇರೆ ಕಾರ್ಯಾಚರಣೆ ನಡೀತಿತ್ತು, ಬೇರೆ ಆನೆಗಳ ಕಾರ್ಯಾಚರಣೆ ನಡೀತಿತ್ತು. ಅದ್ರ ಮಧ್ಯದಲ್ಲಿ ಇದೊಂದು ಹಿಡಿಯೋಕೆ ಇದು ಮಾಡೋದು. ಕರಡಿಬೆಟ್ಟ ಎಸ್ಟೇಟ್ ಅಂತ ಇದೆ, ಅಲ್ಲಿತ್ತು. ನಾವು ಅಪ್ಪ ಎಲ್ಲ ಹೋಗಿ ಡಾಟ್ ಮಾಡಿದಾಗ ಒಂದು ಬೇಗ ಬಂದು ಬಿದ್ದುಬಿಡ್ತು. ಒಂದು ಕಿತ್ಲಿ ಮರಕ್ಕೆ ಡ್ಯಾಶ್ ಹೊಡೆದು ಬಿತ್ತು. ಡ್ಯಾಶ್ ಹೊಡೆದು ಬಿದ್ದಾಗ ಇರುವೆ ಗೂಡಿಗೆ ಬಿತ್ತು. ಇರುವೆ ಗೂಡಿಗೆ ಬಿದ್ದಾಗ ಸೊಂಡುಗಳಿಗೆಲ್ಲ ಇರುವೆ ಹೋಗುತ್ತೆ ಅಂತ ಎತ್ತಿಟ್ಕೊಂಡು ಬೇಗ ಆನೆನ ಕರೆಸಿ ಅಭಿಮನ್ಯು ಗರ್ಜೇಂದ್ರ ಬಂದು ಎಳ್ಕೊಂಡು ಹಂಗೆ ನಡೆಸ್ಕೊಂಡು ಹೋಗಿ ಲಾರಿ ಹತ್ತಿಸಿ ಕಳ್ಸೋದು. ಬ್ಯಾಕ್ ಅಲ್ಲಿ ಏನಾಯ್ತು ಅನ್ನೋದು ಮಾಹಿತಿ ಇಲ್ಲ. ಇದೇ ರೀತಿ ಹಿಂಗೆ ಮರಿಗಳು ಇದ್ದರೆ ತಾಯಿಗೆ ಇದು ಇಲ್ಲ, ತಾಯಿ ಇದ್ದರೆ ಮರಿಗಳು ಇದಾಗಲ್ಲ.